ಎಲ್ಲರಿಗೂ ನಮಸ್ಕಾರ. ಮಾರುತಿ ಶ್ರೀರಾಮರಿಗೆ ನೀನೇ ಪ್ರೇಮ ಮೂರುತಿ ಎಂಬ ಈ ಭಕ್ತಿಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಮಾರುತಿ ಶ್ರೀರಾಮರಿಗೆ ನೀನೇ ಪ್ರೇಮ ಮೂರುತಿ, ಮಾರುತಿ ಶ್ರೀರಾಮರಿಗೆ ನೀನೇ ಪ್ರೇಮ ಮೂರುತಿ. ಈ ಜಗವೇ ಬೆಳಗಿದೆ ನಿನ್ನ ಕೀರುತಿ, ಈ ಜಗವೇ ಬೆಳಗಿದೆ ನಿನ್ನ ಕೀರುತಿ. ಈ ಕಲಿಯುಗಕ್ಕೆ ನೀನೇ ಅಧಿಪತಿ ಮಾರುತಿ, ಈ ಕಲಿಯುಗಕ್ಕೆ ನೀನೇ ಅಧಿಪತಿ ಮಾರುತಿ. ಶ್ರೀರಾಮರಿಗೆ ನೀನೇ ಪ್ರೇಮ ಮೂರುತಿ. ದಿಟ್ಟತನದಲ್ಲಿ ಗಟ್ಟಿ ನೀನು ಮಾರುತಿ, ದಿಟ್ಟತನದಲ್ಲಿ ಗಟ್ಟಿ ನೀನು ಮಾರುತಿ. ದುಷ್ಟ ರಾಕ್ಷಸರ ಮೆಟ್ಟಿ ನಿಂತು ಶ್ರೀರಾಮ ರಾಜ್ಯಕ್ಕೆ ತಂದೆ ನೀನು ಕೀರುತಿ, ಶ್ರೀರಾಮ ರಾಜ್ಯಕ್ಕೆ ತಂದೆ ನೀನು ಕೀರುತಿ. ನಿತ್ಯ ಬೆಳಗಬೇಕು ನಿನಗಾರುತಿ ಮಾರುತಿ, ನಿತ್ಯ ಬೆಳಗಬೇಕು ನಿನಗಾರತಿ ಮಾರುತಿ. ನಿತ್ಯ ತರುವೆ ನಮಗೆ ನಿನ್ನ ಪೀರುತಿ, ನಿತ್ಯ ತರುವೆ ನಮಗೆ ನಿನ್ನ ಪೀರುತಿ. ನಿತ್ಯ ನಿನ ಪಾದ ಒತ್ತು ನಿಂತವರ ನಿತ್ಯ ನೀ ಕಾಯಿತಿ, ನಿತ್ಯ ನಿನ ಪಾದ ಒತ್ತು ನಿಂತವರ ನಿತ್ಯ ನೀನು ಕಾಯಿತಿ. ನಿನ್ನ ಕೀರುತಿ ಹಬ್ಬಿ ಹರಿಯುತ್ತಿದೆ ನಿನ್ನ ನಾಮದ ಚರುತೆ ಮಾರುತಿ, ನಿನ್ನ ಕೀರುತಿ ಹಬ್ಬಿ ಹರಿಯುತ್ತಿದೆ ನಿನ್ನ ನಾಮದ ಚರುತೆ ಮಾರುತಿ. ಉಬ್ಬಿ ಬರುತೈ ಬರುತಿಹರು ನಿನ್ನ ಭಕ್ತರಿಂಡು ನಿನ್ನ ಗುಡಿಯ ಬಳಿಗೆ ಮಾರುತಿ, ಉಬ್ಬಿ ಬರುತಿಹರು ನಿನ್ನ ಭಕ್ತರಿಂಡು ನಿನ್ನ ಗುಡಿಯ ಬಳಿಗೆ ಮಾರುತಿ. ಎನಿತು ಏಳಲಿ ಸಾಲದು ನಿನ್ನ ಶಕ್ತಿಯ ಮಹಿಮೆಯನ್ನು ಮಾರುತಿ, ಎನಿತು ಏಳಲು ಸಾಲದು ನಿನ್ನ ಶಕ್ತಿಯ ಮಹಿಮೆಯನ್ನು ಮಾರುತಿ. ಎತ್ತ ನೋಡಿದರು ನಿತ್ಯ ಮೊಳಗುತ್ತಿವೆ ನಿನ್ನ ನಾಮದ ಘಂಟಘೋಷವು ಮಾರುತಿ, ಎತ್ತ ನೋಡಿದರು ನಿತ್ಯ ಮೊಳಗುತ್ತಿವೆ ನಿನ್ನ ನಾಮದ ಘಂಟಘೋಷವು ಮಾರುತಿ. ನಿತ್ಯ ನಿನ್ನ ನೆನೆದರೆ ಬತ್ತಿ ಹೋದ ಬಾಳಿನೊಳಗೆ ನಿನ್ನ ನಾಮದ ಚಿಲುಮೆ ಕಾಣುವುದು ಮಾರುತಿ.
ನಿತ್ಯ ನಿನ್ನ ನೆನೆದರೆ ಬತ್ತಿ ಹೋದ ಬಾಳಿನೊಳಗೆ ನಿನ್ನ ನಾಮದ ಚಿಲುಮೆ ಕಾಣುವುದು ಮಾರುತಿ. ನಿತ್ಯ ರಸಿಕಾಯೋ ಶ್ರೀರಾಮ ಪ್ರೇಮದೂತ ಮಾರುತಿ. ನಿತ್ಯ ರಸಿಕಾಯೋ ಶ್ರೀರಾಮ ಪ್ರೇಮದೂತ ಮಾರುತಿ. ಮಾರುತಿ ಶ್ರೀರಾಮರಿಗೆ ನೀನೇ ಪ್ರೇಮ ಮೂರುತಿ. ಮಾರುತಿ ಶ್ರೀರಾಮರಿಗೆ ನೀನೇ ಪ್ರೇಮ ಮೂರುತಿ.